ಹುಂಡೇಕರ್ ರಾಜೇಶ್ ಅಭಿಮಾನಿ ಬಳಗದಿಂದ ಬಳ್ಳಾರಿಯ ಮಾಜಿ ಸಚಿವರು, ಗಂಗಾವತಿಯ ಜನಪ್ರಿಯ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರ ಜನ್ಮದಿನದ ಅಂಗವಾಗಿ ಬಳ್ಳಾರಿ ಜಿಲ್ಲೆ ಆಸ್ಪತ್ರೆ ಆವರಣದಲ್ಲಿ ಅನ್ನ ದಾಸೋಹ ಕಾರ್ಯಕ್ರಮ ಹಾಗೂ ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಬ್ರೆಡ್ ಮತ್ತು ಹಣ್ಣು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಹುಂಡೇಕರ್ ರಾಜೇಶ್ ಮತ್ತು ಹುಂಡೇಕರ್ ರಾಕೇಶ್, ಸ್ವಾಮಿ ನಾಯಕ್, ಲಕ್ಷ್ಮಣ್ ನಾಯಕ್, ಗಾದಿಲಿಂಗ, ಚಂದ್ರ, ಧನಂಜಯ, ದುರ್ಗಾ, ನಾಗರಾಜ್, ಮಿಥುನ್ ಕುಮಾರ್, ಫೈಜಾನ್, ತುಕೇಶ್ ಜೈನ್, ಮಾಭಾಷಾ ಮತ್ತು ನೂರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಭಾಗವಹಿಸಿ ಶುಭ ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಹುಂಡೇಕರ್ ರಾಜೇಶ್ ಅವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ್ದು ಹೀಗೆ.
ಬಳ್ಳಾರಿಯ ಹೆಮ್ಮೆ ಪುತ್ರ, ಮಾಜಿ ಸಚಿವರು, ಗಂಗಾವತಿಯ ಜನಪ್ರಿಯ ಶಾಸಕರಾಗಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅಣ್ಣನವರ 58ನೇ ವರ್ಷದ ಒಂದು ಹುಟ್ಟುಹಬ್ಬ ಶುಭಾಶಯಗಳು.
ಹುಂಡೇಕರ್
ಅವರು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಗರಾದ್ಯಂತ, ಜಿಲ್ಲಾದ್ಯಂತ ಎಲ್ಲ ಭಾಗಗಳಿಂದ ಅವರ ದೊಡ್ಡ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಬಂದು, ಕಾರ್ಯಕರ್ತರು, ಅವರ ಸ್ನೇಹಿತರು ಎಲ್ಲರ ಬಳಗ ಬಂದು ಇವತ್ತು ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಅದೇ ರೀತಿ ನಮ್ಮ ನೇತೃತ್ವದಲ್ಲಿ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ಎಲ್ಲ ಬಡ ಜನರಿಗೆ ಊಟದ ವ್ಯವಸ್ಥೆ ಮತ್ತು ಗರ್ಭಿಣಿ ಹೆಣ್ಮಕ್ಳಿಗೆ ಒಂದು ಹಣ್ಣು ಹಂಪಲ ಹಂಚುವ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಆ ದೇವರಲ್ಲಿ, ಆ ಕನಕದುರ್ಗಮ್ಮನ ತಾಯಿಯಲ್ಲಿ ಬೇಡ್ಕೊತೀವಿ. ನಮ್ಮ ಎಲ್ಲರ ಆಸೆ ಏನಪ್ಪ ಅಂದರೆ, ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು ನೋಡ್ಬೇಕಂತೇಳಿ ಎಲ್ಲ ಜನರ ಆಸೆ ಇದೆ. ಆ ಆಸೆ ಈಡೇರಿಸ್ಬೇಕಂತೇಳಿ ಆ ದೇವರಲ್ಲಿ ಮನಸ್ಫೂರ್ತಿಯಿಂದ ಪ್ರಾರ್ಥಿಸುತ್ತಾ, ಅವ್ರಿಗಿನ್ನ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಮುಂದಿನ ದಿನಗಳಲ್ಲಿ ಏನು ನಮ್ಮ ಬಳ್ಳಾರಿ, ಅಖಂಡ ಬಳ್ಳಾರಿ ಜಿಲ್ಲೆಯನ್ನು ಯಾವ ಥರ ಪೂರ್ವ ವೈಭವ ಅವರು ಮಾಡಿದ್ರು, ಅವ್ರ ಕನಸುಗಳೆಲ್ಲ ನೆನಸಾಗಬೇಕಂತೇಳಿ ಆ ದೇವರಲ್ಲಿ ಮನಸ್ಫೂರ್ತಿಯಿಂದ ಪ್ರಾರ್ಥಿಸುತ್ತಾ, ಅವರ ಕುಟುಂಬಸ್ಥರಿಗೆ, ಅವರೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ನೀಡಿ, ಇನ್ನು ಮುಂದಿನ ದಿನಗಳಲ್ಲಿ ಬಡ ಜನರ ಪರವಾಗಿ ಅವರು ಅನೇಕ ಹೋರಾಟಗಳನ್ನು ಮಾಡಿ ಉನ್ನತ ಮಟ್ಟಕ್ಕೆ ಬೆಳಿಬೇಕಂತೇಳಿ ಇಡೀ ನಮ್ಮ ಕಾರ್ಮಿಕರ ಪರವಾಗಿ, ನಮ್ಮ ಸ್ನೇಹಿತರು, ನಮ್ಮ ಕುಟುಂಬಸ್ಥರ ಪರವಾಗಿ, ಎಲ್ಲ ಕರ್ನಾಟಕ ಜನತೆಯ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಸರ್, ನಿಮ್ಮ ನೇತೃತ್ವದಲ್ಲಿ ಇವತ್ತು ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ?
ಸರ್, ಇವತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ವರ್ಷ ವರ್ಷ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತೀವಿ. ಅದೇ ರೀತಿಯಲ್ಲಿ ಇವತ್ತು ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ಬಡ ಜನರಿಗೆ ಒಂದು 500ರಿಂದ 600 ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಸಿದ್ದೀವಿ. ಮತ್ತು ಗರ್ಭಿಣಿ ಹೆಣ್ಮಕ್ಳಿಗೆ ಒಂದು ಬ್ರೆಡ್ಡು, ಹಣ್ಣು ಹಂಪಲವನ್ನು ಹಂಚುವಂಥ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಓಕೆ ಸರ್, ಅವರಿಂದ ನಿಮಗೆ ಇನ್ಸ್ಪೈರ್
ನಾವು 2004ರಿಂದ ಅವ್ರು ನೋಡ್ಕೊಂಡು ಬರ್ತಾ ಇದೀವಿ ಸರ್. ಅವ್ರಂದ್ರೆ ನಮಗೆ ಒಂದು ಹೀರೋ ಥರ. ಯಾಕಂದರೆ ಅವ್ರ ಹೆಸರು ಹೇಳ್ಕೊಂಡು ಇವತ್ತು ಎಲ್ಲೇ ನಾವು ಯಾವ ಭಾಗಕ್ಕೆ ಹೋದ್ರು ಕೂಡ ನಾವು ಬಳ್ಳಾರಿ ಅವರಪ್ಪ ಅಂತ ಹೆಮ್ಮೆಯಿಂದ ಹೇಳಿ, ನಮ್ಮ ಜನಾರ್ದನ್ ರೆಡ್ಡಿ ಪೈಕಿ ಅವರಪ್ಪ ಅಂತ ನಾವು ಹೇಳ್ಕೊಂಡು ಬೆಳೆದಿರೀವಿ. ಅಂದರೆ ಹಾಗಾಗಿ ಅವ್ರ ಇನ್ಸ್ಪಿರೇಷನ್ ಆಗಿ ತಗೊಂಡು ಅವ್ರು ಎಷ್ಟೋ ಮಾಡಿದ್ರು ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು. ಮತ್ತು ಮುಂಬರೋ ದಿನಗಳಲ್ಲಿ ಕೂಡ ಬಳ್ಳಾರಿ ಅವ್ರು ಬಂದ್ರೇ ಅಭಿವೃದ್ಧಿ ಆಗುತ್ತೆ ಅಂತ ಎಲ್ಲರ ಜನರಲ್ಲಿ ಇದೆ ಸರ್ ಆ ಮಾತು. ಹಾಗಾಗಿ ಅವ್ರು ಮತ್ತೆ ರಾಜಕೀಯಕ್ಕೆ ಬಂದು ಪುನಃ ಮುಂದಿನ ದಿನಗಳಲ್ಲಿ ಒಂದು ಮಂತ್ರಿ ಸ್ಥಾನ ತಗೊಂಡು ಮತ್ತೆ ಪೂರ್ವ ವೈಭವ ಬಳ್ಳಾರಿಗೆ ತರಬೇಕಂತೇಳಿ ನಮ್ಮೆಲ್ಲರ ಆಸೆ ಇದೆ ಸರ್.